ಹತ್ತೂರ ಒಡೆಯನ ನೆಲೆವೀಡು, ಮುತ್ತು ಬೆಳೆದ ಊರು, ಜಿಲ್ಲಾ ಕೇಂದ್ರವಾಗುವ ಎಲ್ಲ ಅರ್ಹತೆಗಳನ್ನು ಹೊಂದಿರುವ ಪಟ್ಟಣ ಎಂಬ ಪ್ರಸಿದ್ಧಿಯನ್ನು ಹೊಂದಿರುವ ಪುತ್ತೂರು ಎಂಬ ಗ್ರಾಮಾಂತರ ನಗರ ತಾಲೂಕು ಕೇಂದ್ರವಾಗಿ, ಕಂದಾಯ ಉಪವಿಭಾಗ ಕೇಂದ್ರವಾಗಿ ಹಾಗೂ ಈ ಭಾಗದ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿಯೂ ಹತ್ತೂರಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಇಂತಿಪ್ಪ ಪುತ್ತೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಈ ಕ್ಷೇತ್ರ ರಚನೆಗೊಂಡಿತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೊದಲ ಬಾರಿ ಈ ಕ್ಷೇತ್ರಕ್ಕೆ ಚುನಾವಣೆ ನಡೆಯಿತು. ಆ ಸಮಯದಲ್ಲಿ ಇಲ್ಲಿ ಎಂಬತ್ಮೂರು ಸಾವಿರದ ಮುನ್ನೂರ ತೊಂಬತ್ತೆರಡು ನೋಂದಾಯಿತ ಮತದಾರರಿದ್ದರು. ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಈ ಕ್ಷೇತ್ರದ ಮತದಾರರ ಸಂಖ್ಯೆ ಎರಡು ಪಾಯಿಂಟ್ ಐದು ಲಕ್ಷಗಳಷ್ಟಿತ್ತು. ಪ್ರತಿಯೊಂದು ಊರಿಗೂ ಅದರದ್ದೇ ಆದ ರಾಜಕೀಯ ಮಹತ್ವಕ್ಕೆ ಇರುತ್ತದೆ. ನಮ್ಮ ರಾಜ್ಯದಲ್ಲಿರುವ ಹಲವಾರು ವಿಧಾನಸಭಾ ಕ್ಷೇತ್ರಗಳು ತಮ್ಮದೇ ಆದ ವಿಶೇಷತೆಗಳಿಂದ ರಾಜ್ಯದ ಗಮನವನ್ನು ಸೆಳೆಯುತ್ತಾ ಇರುತ್ತದೆ. ಅಂತಹ ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೂ ತನ್ನದೇ ಆದ ಒಂದು ಇತಿಹಾಸವಿದೆ. ಇಲ್ಲಿ ಯಾವುದೇ ಪಕ್ಷದ ಅಭ್ಯರ್ಥಿಯೂ ಸಹ ಇದುವರೆಗೆ ಎರಡಕ್ಕಿಂತ ಹೆಚ್ಚು ಸಲ ಶಾಸಕರಾದಂಥ ಉದಾಹರಣೆ ನಿಮಗೆ ಸಿಗೋದಿಲ್ಲ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಇತಿಹಾಸದ ಬಗ್ಗೆ ಒಮ್ಮೆ ಕಣ್ಣಾಡಿಸೋದಾದ್ರೆ, ಸ್ವತಂತ್ರ ಭಾರತದಲ್ಲಿ ಮದ್ರಾಸ್ ಪ್ರಾಂತ್ಯದ ಆಡಳಿತಕ್ಕೊಳಪಟ್ಟಿದ್ದ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಇಲ್ಲಿ ಭಾರತೀಯ ರಾಷ್ಟ್ರೀಯ congress ಪಕ್ಷದ ಇಬ್ಬರು ಶಾಸಕರಿದ್ದರು. ಕೆ ವೆಂಕಟರಮಣಗೌಡ ಮತ್ತು ಕೆ ಈಶ್ವರ್ ಅವರು ಶಾಸಕರಾಗಿ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಆ ಬಳಿಕ ಮೈಸೂರು ಪ್ರಾಂತ್ಯದ ಆಡಳಿತಕ್ಕೆ ಒಳಪಟ್ಟ ಬಳಿಕ ಇಲ್ಲಿ ಸಾವಿರದ ಒಂಬೈನೂರ ಐವತ್ತ ಏಳು ಹಾಗೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕೆ ವೆಂಕಟರಮಣಗೌಡ, ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಬಿ ವಿಠಲದಾಸ ಶೆಟ್ಟಿ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎ ಶಂಕರ ಆಳ್ವ ಶಾಸಕರಾಗಿದ್ದರು. ಆದರೆ ಪುತ್ತೂರಿನಲ್ಲಿ ಅಸಲಿ ರಾಜಕೀಯ ದಾಟ ಆರಂಭಗೊಂಡಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಂದ್ರೆ ತಪ್ಪಾಗಲಾರದು. karnataka ರಾಜ್ಯ ಉದಯವಾದ ಬಳಿಕ ನಡೆದ ಚುನಾವಣೆಯಲ್ಲಿ ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ನಾಯಕ ದಿವಂಗತ ಕೆ ರಾಮ್ ಭಟ್ ಅವರು ಪುತ್ತೂರಿನಲ್ಲಿ ಕಮಲ ಅರಳುವಂತೆ ಮಾಡಿದ್ರು. ರಾಮ್ ಭಟ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾಗುವ ಮೂಲಕ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಕೇಸರಿಪಾಳೆಯದ ಹಳೆ ಹುಲಿ ರಾಮ್ ಭಟ್ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯಲ್ಲಿ congress ಪಕ್ಷದ ಆ ಕಾಲದ ಯುವ ನಾಯಕ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರು ಸೋಲಿನ ರುಚಿಯನ್ನ ತೋರಿಸುವ ಮೂಲಕ ಪ್ರಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಗೊಂಡರು. ಸೊರಕೆ ಅವರ ಗೆಲುವಿನ ಓಟ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲೂ ಮುಂದುವರಿಯಿತು.
ಬರೋಬ್ಬರಿ ಹನ್ನೊಂದು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮತ್ತೆ ಪುತ್ತೂರು ಕ್ಷೇತ್ರದಲ್ಲಿ ಕಮಲ ಅರಳುವಂತೆ ಮಾಡಿದವರು ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ಕೇಂದ್ರದ ಸಚಿವರಾಗಿದ್ದ bjpಯ ಹಿರಿಯ ನಾಯಕ ಡಿವಿ ಸದಾನಂದಗೌಡ ಅವರು. ಡಿವಿ ಅವರು ಪುತ್ತೂರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸತತ ಎರಡು ಬಾರಿ ಶಾಸಕರಾಗಿ ಗೆದ್ದು ಆ ಬಳಿಕ ಸಂಸದರಾಗಿ, ಮುಖ್ಯಮಂತ್ರಿಯಾಗಿ, ಕೇಂದ್ರದ ಸಚಿವರಾಗಿ ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮದೇ ಛಾಪನ್ನ ಮೂಡಿಸಿದವರು. ಎರಡು ಸಾವಿರದ ನಾಲ್ಕರಲ್ಲಿ ಶಕುಂತಳಾ ಶೆಟ್ಟಿ ಅವರು bjp ಪಕ್ಷದಿಂದ ಸ್ಪರ್ಧಿಸಿ ಶಾಸಕಿಯಾಗಿ ಆಯ್ಕೆಯಾದರೆ ಎರಡು ಸಾವಿರದ ಎಂಟರಲ್ಲಿ ಅವರಿಗೆ bjp ಟಿಕೆಟ್ ಕೈತಪ್ಪಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. bjpಯ ಮಲ್ಲಿಕಾ ಪ್ರಸಾದ್ ಅವರು ಶಾಸಕಿಯಾಗಿ ಆಯ್ಕೆಗೊಂಡರು. ಹೀಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿಮೂರರವರೆಗೆ ಅಂದ್ರೆ ನಿರಂತರ ಹತ್ತೊಂಬತ್ತು ವರ್ಷಗಳ ಕಾಲ bjpಯ ಹಿಡಿತದಲ್ಲಿದ್ದ ಪುತ್ತೂರು ಕ್ಷೇತ್ರವನ್ನ ಮತ್ತೆ congress ತೆಕ್ಕೆಗೆ ಬರುವಂತೆ ಮಾಡಿದವರು ಇದೇ ಶಕು ಅಕ್ಕ. ಹೌದು, ಒಂದು ಬಾರಿ bjpಯಿಂದ ಶಾಸಕಿಯಾಗಿ ನಂತರ ಕಮಲ ಪಕ್ಷದ ಟಿಕೆಟ್ ತಪ್ಪಿದ ಸಿಟ್ಟಿನಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಸೋತು ಬಳಿಕ congress ಸೇರಿದ ಶಕು ಅಕ್ಕ ಎರಡು ಸಾವಿರದ ಹದಿಮೂರರಲ್ಲಿ ಸಂಜೀವ ಮಠಂದೂರು ಅವರನ್ನು ಸೋಲಿಸಿ ಶಾಸಕಿಯಾಗಿ ಆಯ್ಕೆಯಾದರು. ಆದರೆ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಂಜೀವ ಮಠಂದೂರು ಅವರು ಶಕುಂತಳಾ ಶೆಟ್ಟಿ ಅವರನ್ನ ಸೋಲಿಸುವ ಮೂಲಕ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದರು ಮತ್ತು bjp ಕೈಜಾರಿದ್ದ ಕ್ಷೇತ್ರವನ್ನ ಮರಳಿ bjp ಪಾಲಿಗೆ ಒಲಿಯುವಂತೆ ಮಾಡಿದರು. ಆದರೆ ಪುತ್ತೂರು ವಿಧಾನಸಭಾ ಕ್ಷೇತ್ರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸದ್ದು ಮಾಡಿದ್ದು ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆಯ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ bjp ಪಕ್ಷ ಹಾಲಿ ಶಾಸಕರಾಗಿದ್ದ ಸಂಜೀವ ಮಠಂದೂರು ಅವರಿಗೆ ಟಿಕೆಟ್ ನಿರಾಕರಿಸಿದ್ರಿಂದ ಈ ಗೊಂದಲ ಪ್ರಾರಂಭವಾಯಿತೆನ್ನಬಹುದು. ಕಳೆದ ಹಲವಾರು ವರ್ಷಗಳಿಂದ bjp ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಜಿಲ್ಲೆಯ ಪ್ರಖಂಡ ಹಿಂದೂ ನಾಯಕ ಅರುಣ್ ಕುಮಾರ್ ಪುತ್ತಿಲ ಅವರು ಈ ಚುನಾವಣೆಯಲ್ಲಿ ಪಕ್ಷೇತರರಾಗಿ ನಿಲ್ಲುವ ನಿರ್ಧಾರವನ್ನು ಮಾಡಿದ್ದಲ್ಲಿಂದ ಪುತ್ತೂರು ಕ್ಷೇತ್ರದ ಚಿತ್ರಣವೇ ಬದಲಾಯಿತು. ಇನ್ನೊಂದೆಡೆ bjpಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಉದ್ಯಮಿ ಹಾಗೂ ಸಮಾಜ ಸೇವಕ ashokkumarrai ಕೋಡಿಂಬಾಡಿ ಅವರು congress ಪಕ್ಷವನ್ನ ಸೇರಿ ಆ ಪಕ್ಷದ ಟಿಕೆಟ್ ಗಿಟ್ಟಿಸಿಕೊಳ್ಳುವುದರೊಂದಿಗೆ ಹತ್ತೂರ ಒಡೆಯನಾಡಿನಲ್ಲಿ ಅಸಲಿ ರಾಜಕೀಯ ದಾಟ ಶುರುವಾಗಿತ್ತು. ಇತ್ತ bjp ಆಶಾ ತಿಮ್ಮಪ್ಪರವರಿಗೆ ಟಿಕೆಟ್ ನೀಡಿತ್ತು. ಆದರೆ ಪುತ್ತಿಲ ಹವಾ ಪುತ್ತೂರಿನಲ್ಲಿ ಯಾವ ಮಟ್ಟಿಗೆ ಎದ್ದಿತ್ತೆಂದ್ರೆ ಈ ಬಾರಿ ಪುತ್ತಿಲ ಗೆಲ್ಲೋದು ಕಡಾ ಖಂಡಿತವೆನ್ನುವಷ್ಟರ ಮಟ್ಟಿಗೆ ಅರುಣ್ ಕುಮಾರ್ ಪುತ್ತಿಲ ಅವರು ಕ್ಷೇತ್ರದೆಲ್ಲೆಡೆ ಓಡಾಡಿ ಮತ ಕ್ರೋಢೀಕರಣಕ್ಕೆ ಮುಂದಾಗಿದ್ರು. ಆದರೆ ಈ ಬಾರಿ congress ಪ್ರಬಲ ಪೈಪೋಟಿ ನೀಡಲು ಸಜ್ಜಾಗಿ ನಿಂತಿತ್ತು. ashokkumarrai ಅವರು ಸಹ ಬಿರುಸಿನ ಪ್ರಚಾರವನ್ನು ಕೈಗೊಂಡಿದ್ರು. ಇನ್ನೊಂದೆಡೆ bjp ತನ್ನ ಅಭ್ಯರ್ಥಿಯನ್ನು ಗೆಲ್ಲಿಸಲು ಹಿಂದೂ ಫೈರ್ ಬ್ರ್ಯಾಂಡ್ ಲೀಡರ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರನ್ನೇ ಪುತ್ತೂರಿಗೆ ಕರೆಸಿತ್ತು.
ಆದರೆ ಚುನಾವಣೆಯ ದಿನ ಹತ್ತಿರ ಬರುತ್ತಿದ್ದಂತೆ ಇಲ್ಲಿ ಪುತ್ತಿಲ ವರ್ಸಸ್ ashokkumarrai ಅವರ ನಡುವಿನ ಕದನ ಕಣವಾಗಿ ಪುತ್ತೂರು ಕ್ಷೇತ್ರ ಮಾರ್ಪಟ್ಟಿತ್ತು. ಅಂತೂ ಚುನಾವಣೆ ನಡೆದು ಫಲಿತಾಂಶ ಹೊರಬಿದ್ದಾಗ ನೆಕ್ ಟು ನೆಕ್ ಫೈಟ್ನಲ್ಲಿ congress ನ ashokkumarrai arunkumarputhila ಅವರ ವಿರುದ್ಧ ನಾಲ್ಕು ಸಾವಿರದ ನೂರ ನಲವತ್ತೊಂಬತ್ತು ಮತಗಳ ಅಂತರದ ಅಲ್ಪ ಅಂತರದ ಗೆಲುವನ್ನ ಸಂಪಾದಿಸಿಬಿಟ್ಟಿದ್ರು. bjp ಈ ಬಾರಿ ಇಲ್ಲಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಬೇಕಾದ ಅನಿವಾರ್ಯತೆಯನ್ನ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮತದಾರರು ಮಾಡಿಬಿಟ್ಟಿದ್ರು. ಹೀಗೆ ಒಂದು ಕಡೆ ಹಿಂದುತ್ವದ ಭದ್ರಕೋಟೆ, ಇನ್ನೊಂದೆಡೆ ಯಾವ ಪಕ್ಷದವರು ಎರಡಕ್ಕಿಂತ ಹೆಚ್ಚು ಸಲ ಶಾಸಕರಾಗಿ ಆಯ್ಕೆಯಾಗದ ಮತ್ತು ಇಲ್ಲಿಂದ ಗೆದ್ದ ಶಾಸಕರು ಸಚಿವರಾದ ಇತಿಹಾಸವನ್ನ ಹೊಂದಿರದ, ಆದರೆ ಇಲ್ಲಿ ಶಾಸಕರಾಗಿದ್ದ ವಿನಯ್ ಕುಮಾರ್ ಸೊರಕೆ ಮತ್ತು ಡಿವಿ ಸದಾನಂದಗೌಡ ಅವರು ಪುತ್ತೂರು ಕ್ಷೇತ್ರವನ್ನ ತೊರೆದು ಕ್ರಮವಾಗಿ ಕಾಪು ಮತ್ತು ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದ ಬಳಿಕ ಸೊರಕೆ ಅವರು ಒಂದು ಬಾರಿ ಸಚಿವರಾದ್ರೆ ಡಿವಿ ಅವರು ರಾಜ್ಯದ ಮುಖ್ಯಮಂತ್ರಿ ಪದವಿಯನ್ನ ಅಲಂಕರಿಸಿ ಬಳಿಕ ಮೋದಿ ಕ್ಯಾಬಿನೆಟ್ನಲ್ಲಿ ಕೇಂದ್ರ ಸಚಿವರಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಈ ರೀತಿಯಾಗಿ ಹತ್ತೂರು ಒಡೆಯನ ನೆಲೆವೀಡಾಗಿರುವ ಪುತ್ತೂರು ವಿಧಾನಸಭಾ ಕ್ಷೇತ್ರವು ಈವರೆಗೆ ಹಲವಾರು ರಾಜಕೀಯ ಪಲ್ಲಟಗಳಿಗೆ ಸಾಕ್ಷಿಯಾಗಿದೆ. ಕೆಲವು ನಾಯಕರಿಗೆ ರಾಜಕೀಯ ಮರುಹುಟ್ಟನ್ನ ನೀಡಿದೆ. ಆದರೆ ಇಲ್ಲಿನ ಮಣ್ಣಿನ ಗುಣವೋ ಎಂಬಂತೆ ರಾಜಕೀಯ ಮತ್ತು ಅಧಿಕಾರದ ಅಮಲೇರಿಸಿಕೊಂಡವರಿಗೆ ಈ ಕ್ಷೇತ್ರದ ಜನರು ಪ್ರತಿ ಚುನಾವಣೆಯಲ್ಲೂ ತಕ್ಕ ಪಾಠವನ್ನ ಕಲಿಸಿದ ಉದಾಹರಣೆಯೂ ಇದೆ. ಇದೇ ಇವತ್ತಿನ ಸ್ಪೆಷಲ್ ರಾಜಕೀಯ ವಿದ್ಯಮಾನ. ಮುಂದಿನ ವಾರ ಇನ್ನೊಂದು ರಾಜಕೀಯ ವಿದ್ಯಮಾನದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ವೈವಿಧ್ಯಮಯ ಸುದ್ದಿ ವಿಡಿಯೋ ಮಾಹಿತಿಗಳಿಗಾಗಿ Vidyamaana news ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.